ನಮಸ್ತೆ, welcome back to Kushi vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಸಾಕಷ್ಟು ದಿನದಿಂದ ವ್ಲಾಗೇ ಹಾಕಿರಲಿಲ್ಲ, ನಿಮ್ಮೆಲ್ಲರನ್ನೂ ನಾನು ಮಿಸ್ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟು ದಿನ ನಿಮ್ಮನ್ನು ಕಾಯಿಸಿದ್ದಕ್ಕೆ ಒಂದು ಪುಟ್ಟ ಕ್ಷಮೆ ಕೂಡ ಕೇಳ್ತಾ ಇದ್ದೀನಿ. ಸೊ ಏನೋ ವೀಡಿಯೋ ಮಾಡೋಕ್ಕೆ ಅಷ್ಟು ಮನಸ್ಸೇ ಆಗ್ತಾ ಇರಲಿಲ್ಲ. ಬಟ್ ಅನಗನ್ ಬರ್ತಡೇ ನವೆಂಬರ್ ಹದಿಮೂರಕ್ಕೆ ಆಯಿತು. ಆವಾಗ ಪ್ರಿಪ್ರೇಷನ್ ಹೇಗೆ ಮಾಡಿಕೊಂಡೆ, ಬರ್ತಡೇ ಸೆಲೆಬ್ರೇಷನ್ ಹೇಗಾಯಿತು, ಯಾರೆಲ್ಲ ಬಂದಿದ್ದರು ಎಲ್ಲನೂ ಕೂಡ ವ್ಲಾಗ್ ಮಾಡಿದ್ದೀನಿ. ಅದನ್ನು ಒಂದೊಂದು ದಿನ ಒಂದೊಂದು ವ್ಲಾಗ್ ಹಾಕ್ತಾ ಹೋಗ್ತೀನಿ. ತುಂಬಾ ಚೆನ್ನಾಗಾಯಿತು ಸ್ನೇಹಿತರೆ. ಹಾಗೆ ನಾನೊಂದು ಶಾರ್ಟ್ಸ್ ಹಾಕಿದ್ದೆ, ಅದಕ್ಕೆ ಕಮೆಂಟ್ ಆಫ್ ಆಗಿತ್ತು. ಯೂಟ್ಯೂಬೇ ಆಫ್ ಮಾಡುತ್ತೆ ಮಕ್ಕಳ ವೀಡಿಯೋ ಆದರೆ. ಸೊ ಹಾಗಾಗಿ ಸಾಕಷ್ಟು ಜನ ಲೈಕ್ ಮಾಡಿದ್ದೀರಾ, ಅದರಲ್ಲೇ ಗೊತ್ತಾಗುತ್ತೆ ನೀವೆಲ್ಲ ಎಷ್ಟು ವಿಶ್ ಮಾಡಿದ್ದೀರಾ ಅಂತ. So thank you so much. ನಿಮ್ಮ ಆಶೀರ್ವಾದ ಹೀಗೆ ಇರಲಿ ಸ್ನೇಹಿತರೆ. ಸೊ ಹಾಗೆ ನಾನು ಏನು ಅನಗನ್ ಬರ್ತಡೇ ಬಂತು ಹೇಳಿ ನಾನೆಲ್ಲ ಮನೆ ಕ್ಲೀನ್ ಮಾಡೋದು, ಡೆಕೋರೇಷನ್ ಮಾಡ್ಕೊಳ್ಳೋದು, ಅಥವಾ ಒಂದು ಮನೆಯಲ್ಲಿರುವ ವಸ್ತುಗಳನ್ನು ಸರಿಯಾಗಿ ಜೋಡಿಸಿ ಒಂದಷ್ಟು ಜಾಗ ಸಿಗುತ್ತಾ ಇನ್ನು ಸ್ವಲ್ಪ, ಅಂದರೆ ಚಿಕ್ಕ ಮನೆ ಇದ್ದಾಗ ನಮಗೆ ಒಂದು ಒಬ್ಬರು ನಿಂತ್ಕೊಳ್ಳೋಕ್ಕೆ ಜಾಗ ಆದರೂ ಕೂಡ ಒಂದು ಸ್ವಲ್ಪ ಜಾಗ ಸಿಗ್ದಂಗೆ ಆಗುತ್ತೆ. ಸೊ ಹಾಗಾಗಿ ವಸ್ತುಗಳನ್ನು ಆದಷ್ಟು ನೀಟಾಗಿ ಜೋಡಿಸಿಡೋದಕ್ಕೆ ಎಲ್ಲ ಪ್ರಯತ್ನ ಮಾಡಿದೆ. ಸೊ ಒಟ್ಟಿನಲ್ಲಿ ತುಂಬಾ ಚೆನ್ನಾಗಾಗಿತ್ತು. ಎಲ್ಲನೂ ನಾನು ಶೇರ್ ಮಾಡ್ತೀನಿ ನಿಮ್ಮ ಹತ್ರ, ಅಂದರೆ ಯೂಟ್ಯೂಬ್ನಲ್ಲಿ. ಸೊ ಹಾಗೆ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಅನಗನ ಸ್ಕೂಲಿಗೆ ಕರ್ ಅಂದರೆ ಹೋಗಿ ಕರ್ಕೊಂಬರ್ಬೇಕು, ಆಲ್ಮೋಸ್ಟ್ ಮಧ್ಯಾಹ್ನ ಆಗ್ತಾಯಿತ್ತು. ಹಾಗೆ ಕಿಚನಲ್ಲೂ ಕೂಡ ಒಂದಷ್ಟು ಕೆಲಸ ಇತ್ತು. ಹಾಗೆ ಧೂಳಂತೂ ಎಷ್ಟು ಸಲ ಧೂಳು ನೀಟ್ ಮಾಡಿಕೊಂಡ್ರೂ ಕೂಡ ಅಷ್ಟೇ ಧೂಳು ಬರ್ತಾ ಇರುತ್ತೆ. ನಾನು ಒಂದು ಒದ್ದೆ ಬಟ್ಟೆಯಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸಾಮಾನುಗಳೆಲ್ಲ ಖಾಲಿ ಆದರೆ ಡಬ್ಬಗಳನ್ನು ವಾಶ್ ಮಾಡ್ಕೋಬೋದು. ಸಾಮಾನುಗಳು ಖಾಲಿ ಆಗಿಲ್ಲ ಅಂದರೆ ಮತ್ತೆ ಹಾಗೇನೆ ಒಂದು ಬಟ್ಟೆಯಲ್ಲಿ ನೀಟಾಗಿ ಒರೆಸ್ತೀನಿ. ಸೊ ಹಿಂಗೆ ಮಾಡ್ತಾ ಆದಷ್ಟು ಎಲ್ಲ ಕ್ಲೀನಿಂಗ್ ಕೆಲಸಗಳನ್ನು ಮಾಡ್ಕೊಳ್ತಾ ಇದ್ದೆ. ಒಂದಿನ ಒಂದೊಂದು ಕಡೆ ಕ್ಲೀನ್ ಮಾಡೋದು ಆ ಥರ ಮಾಡಿದೆ. ಹಾಗೆ ಇವಾಗ ಅನಗನ ಕರ್ಕೊಂಡು ಬರೋದಕ್ಕೆ ಸ್ಕೂಲ್ಗೆ ಹೋಗ್ತಾ ಇದ್ದೀನಿ. ಹಾಗೆ ಇದು next day morning. Next day morning ಏನು ಅಂದರೆ ಅತ್ತೆ ಮಾವ ಎಲ್ಲ ಬರೋರಿದ್ದರು. ಹಾಗಾಗಿ ನಾನು ಇಡ್ಲಿಗೆ ತಯಾರು ಮಾಡ್ಕೊಂಡಿದ್ರೆ ಮಾಡ್ಕೊಂಡಿದ್ದೆ. ಊರಿಂದ ಅವ್ರು ಬಂದ ತಕ್ಷಣ ಬಿಸಿ ಬಿಸಿಯಾಗಿ ಇಡ್ಲಿದು ಅಂದರೆ ಸಾಂಬಾರೆಲ್ಲ ಇದ್ದರೆ ಅವ್ರಿಗೂ ಕೂಡ ತಿನ್ನೋಕ್ಕೆ ಚೆನ್ನಾಗಾಗುತ್ತೆ ಅಂಥೇಳಿ. ಸೊ ಅದಕ್ಕೋಸ್ಕರ ಎಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಕೆಲವೊಬ್ಬರು ಕೇಳ್ತಾಯಿದ್ರಿ, ವೆಯ್ಟ್ ಮೇಂಟೈನ್ ಮಾಡ್ತಾಯಿದ್ದೀರಾ, ಎಕ್ಸಸೈಸ್ ಮಾಡ್ತಾಯಿದ್ದೀರಾ ಏನು ಅಂತ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಂದೊಂದು ಒಂದೂವರೆ ಕೆ ಜಿಯಷ್ಟು ವೆಯ್ಟ್ ಗೇನ್ ಆಗಿದೆ. ಬಟ್ ಜಾಸ್ತಿ ಏನಾಗಿಲ್ಲ. ಅದು ಮತ್ತೆ ಮತ್ತೊಂದು ಸ್ವಲ್ಪ ದಿನಕ್ಕೆ ಮತ್ತೆ ಅದು ಕರೆಕ್ಟ್ ಟ್ರ್ಯಾಕಿಗೆ ಅಂದರೆ ಸಿಕ್ಸ್ಟಿ ಟು ಸಿಕ್ಸ್ಟಿ ತ್ರೀ ಅಷ್ಟರಲ್ಲೇ ನಾನು ನನ್ನ ವೆಯ್ಟ್ ಮೇಂಟೈನ್ ಆಗ್ತಾಯಿದೆ. ಬಟ್ ಸುಮಾರು ದಿನದಿಂದ ನಾನು ಮತ್ತೆ ಎಕ್ಸಸೈಸ್ ಮಾಡಿಲ್ಲ. ಆದರೆ ಮತ್ತೊಂದು ಖುಷಿ ವಿಚಾರ ಏನು ಅಂದರೆ, ನಾನು ಸುಮಾರು ಒಂದು ತಿಂಗಳ ಕಾಲ ಒಂದು ಮೆಡಿಟೇಷನ್, ಏನು ಪ್ರತಿದಿನ ಬೆಳಗ್ಗೆ ಗ್ರೂಪಲ್ಲಿ ಮಾಡೋ ಒಂದು ಮೆಡಿಟೇಷನ್ ಕ್ಲಾಸ್ ಅಟೆಂಡ್ ಮಾಡಿದೆ. ಐದರಿಂದ ಆರು ಇರ್ತಾಯಿತ್ತು. ನಂಗೆ ತುಂಬ ಚೆನ್ನಾಗಾಯಿತು, ತುಂಬಾ ಒಂದು ಒಳ್ಳೆಯ ಅನುಭವ ಅಂತ ಹೇಳ್ಬೋದು. ಸೊ ಅದನ್ನೆಲ್ಲ ಮಾಡ್ಕೊಳ್ತಾ ಅದರಲ್ಲಿ ಜಾಸ್ತಿ ನಾನು ಟೈಮ್ ಕೊಡ್ತಾಯಿದ್ದೆ. ಬೆಳಗ್ಗೆ ಒಂದೊಂದು ದಿನ ನಾಲ್ಕೂವರೆಗೆ ಎದ್ದು ನಾಲ್ಕೂವರೆಯಿಂದ ಐದು ಆ ಥರ ಎಕ್ಸಸೈಸ್ ಮಾಡ್ಕೊಳ್ತಾ ಇದ್ದೆ. ಆಗಿಲ್ಲ ಅಂದರೆ ಐದರಿಂದ ಆರು ನನ್ನ ಧ್ಯಾನದ ಕ್ಲಾಸ್ ಅಟೆಂಡ್ ಮಾಡ್ತಾಯಿದ್ದೆ. ಸೊ ತುಂಬ ಚೆನ್ನಾಗಿ ಹೋಯಿತು ಒಂದು ತಿಂಗಳು. ಹಾಗೇನೆ ನಿಮಗೂ ಕೂಡ ಅವಕಾಶ ಸಿಕ್ಕಿದ್ರೆ ಖಂಡಿತ ಅಟೆಂಡ್ ಮಾಡಿ. ನಾನು ಮಾಡಿದ್ದಂತೂ ಫ್ರೀಯಾಗಿ ಇತ್ತು. ಯೂಟ್ಯೂಬ್ನಲ್ಲೇ ನಿಮಗೆ ಹೇಗೆ ಏನು ಅದರಲ್ಲೂ ಕೂಡ ಲೈವ್ಗಳು ಬರ್ತಾನೆ ಇರುತ್ತೆ, ಅದನ್ನು ಕೂಡ ನಾವು ಅಟೆಂಡ್ ಮಾಡ್ಬೋದು. ಯಾಕೆ ನಾವು ಎಲ್ಲರ ಜೊತೆ ಅಂದರೆ ಗ್ರೂಪಲ್ಲಿ ಮಾಡಿದ್ರೆ ಇನ್ನೂ ಜಾಸ್ತಿ ಒಂದು ಎನರ್ಜಿ ನಮಗೆ ಫೀಲ್ ಆಗುತ್ತೆ, ಇನ್ನೂ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಆದಷ್ಟು ಗ್ರೂಪ್ ಎನರ್ಜಿ ಜೊತೆ ಕನೆಕ್ಟಾಗಿ ಅಲ್ಲಿ ಮೆಡಿಟೇಷನ್ ಮಾಡಿದ್ರೆ ತುಂಬ ಒಳ್ಳೆಯದು. ಚಾನ್ಸಸ್ ಸಿಕ್ಕಿದ್ರೆ ಖಂಡಿತ ಮಾಡಿ. ಸೊ ನಾನು ಇಡ್ಲಿಗೆಲ್ಲ ತಯಾರು ಮಾಡಿಕೊಂಡೆ. ಹಾಗೆ ಅನಗ ಅಜ್ಜ ಅಜ್ಜಿ ಬರ್ತಾರೆ ಬರ್ತಾರೆ ಅಂತ ಕಾಯ್ತಾ ಇದ್ದಾಳೆ, ಫೋನಲ್ಲಿ ಹೇಳ್ತಾ ಇದ್ದಾಳೆ, ಬೇಗ ಬನ್ನಿ ಬೇಗ ಬನ್ನಿ ಅಂತ ಹೇಳಿ ಕಾಲ್ ಮಾಡಿ ಹೇಳ್ತಾ ಇದ್ದಾರೆ ಹೇಳ್ತಾ ಇದ್ದಾಳೆ ಅನಗ. ಅವರಿಗೆ ನಮ್ಮ ಮನೆಗೆ ಬರೋಷ್ಟೊತ್ತಿಗೆ ತುಂಬ ಲೇಟಾಗಿತ್ತು, ಸ್ವಲ್ಪ ಟ್ರಾಫಿಕೆಲ್ಲ ಸಿಕ್ಕು ಸಿಕ್ಕಿರೋದ್ರಿಂದ ಲೇಟ್ ಆಯಿತು. ಅನಗ ವೆಯ್ಟ್ ಮಾಡಿ ಮೇ ಮಾಡಿ ಆನಂತರ ಸ್ಕೂಲಿಗೆ ಹೋದ್ಲು. ಒಂದು ಸಲ ನಾನು ಸ್ಕೂಲಿಗೆ ಹೋಗಲ್ಲ ಇರ್ತೀನಿ ಅಂತ ಹೇಳ್ತಾಯಿದ್ಲು, ಆನಂತರ ಸ್ಕೂಲಿಗೆ ಹೋದ್ಲು. ಸೊ ನಾನು ಹಾಗೇನೆ ಇಡ್ಲಿ ಎಲ್ಲ ತಯಾರು ಮಾಡ್ಕೊಳ್ತಾ ಇದ್ದೆ. ಇಡ್ಲಿ ಜೊತೆ ಸಾಂಬಾರು, ಸಾಂಬಾರು ತರಕಾರಿ ಎಲ್ಲ ಹೆಚ್ಚು ಹೆಚ್ಚಿ ಬೇಳೆ ಬೇಯಿಸಿ ಇವಾಗ ರೆಡಿ ಮಾಡ್ಕೊಳ್ತೀನಿ. ಮತ್ತು ನೀವು ಅಡುಗೆ ಮಾಡುವಾಗೆಲ್ಲ ಏನು ಆಡಿಯೋ ಕೇಳ್ತೀರಾ, ವೀಡಿಯೋ ನೋಡ್ತೀರಾ ಹೇಳಿ ಅಂತ, ಅಂದರೆ ನಾನು ಏರ್ಪೋಡ್ ಹಾಕ್ಕೊಂಡಿರೋದನ್ನು ನೋಡಿದಾಗ ಕೇಳ್ತಾರೆ. ನಾನು ಹೆಚ್ಚಿಗೆ ನನ್ನ ಸ್ಪೀಚು ನನಗೆ ಇಷ್ಟ ಆಗೋ ಥರ ಸ್ಪಿರಿಚುವಲ್ ಬಗ್ಗೆನೇ ಇರುತ್ತೆ ಆಲ್ಮೋಸ್ಟು, ಅದನ್ನೇ ಹಾಕ್ಕೊಂಡು ಕೇಳ್ತೀನಿ. ನನಗೆ ನನಗೇನು ತಿಳ್ಕೋಬೇಕು ಅಂತ ಇಂಟ್ರೆಸ್ಟ್ ಇರುತ್ತೋ ಅದನ್ನು ಹಾಕ್ಕೊಂಡು ಕೇಳ್ತಾ ಇರ್ತೀನಿ. ಹೆಚ್ಚಿಗೆ ಸ್ಪಿರಿಚುವಲ್ ಧ್ಯಾನ ಇದ್ರ ಬಗ್ಗೆನೇ ಇರುತ್ತೆ ನಾನು ಕೇಳೋದು. ಸೊ ಇಲ್ಲಾಂದರೆ ಏನಾದರೂ ಫ್ಲೂಟ್ ಮ್ಯೂಸಿಕ್ ಆ ಥರದ್ದು ಕೂಡ ಕೆಲವೊಂದು ಸಲ ಹಾಕ್ಕೊಂಡು ಕೇಳ್ತೀನಿ. ಹೆಚ್ಚಿಗೆ ನಾನು ಸ್ಪಿರಿಚುವಲ್ ಸ್ಪೀಚ್ಗಳನ್ನೇ ಕೇಳೋದು. ಸೊ ಈ ಬಿಸಿ ಬಿಸಿ ಇಡ್ಲಿ ಎಲ್ಲ ಆಯಿತು, ತುಂಬಾ ಚೆನ್ನಾಗಾಗಿತ್ತು ಇಡ್ಲಿ ಮಾತ್ರ. ಸೊ ನಾನು ಎಷ್ಟು ಬಿಸಿ ಬಿಸಿ ಆಗಿದ್ದಾಗಲೇ ಅವರು ಜಸ್ಟ್ ರೀಚ್ ಆದಾಗ ಬಿಸಿ ಬಿಸಿ ಆಗಿರೋ ಇಡ್ಲಿ ಹಾಕಿ ತಿನ್ನೋಕೆ ಕೊಟ್ರಂತೂ ತುಂಬ ಚೆನ್ನಾಗಾಗುತ್ತೆ ಅಂತ ಯೋಚನೆ ಮಾಡಿಕೊಂಡು ಮಾಡಿದ್ದೆ. ಬಟ್ ಅವ್ರು ಬರೋಕ್ಕೆ ಸ್ವಲ್ಪ ಲೇಟ್ ಆಗಿರೋದ್ರಿಂದ ಇಡ್ಲಿ ಇಷ್ಟು ಬಿಸಿ ಬಿಸಿಯಾಗಿ ಇರಲಿಲ್ಲ, ಆದರೂ ಹಾಟ್ ಬಾಕ್ಸಲ್ಲಿ ಹಾಕಿ ಇಟ್ಟಿದ್ದೆ. ಸೊ ವೇಟ್ ಮಾಡ್ತಾಯಿದ್ದೆ ಅನಗನೆಲ್ಲ ಸ್ಕೂಲಿಗೆ ಕಳಿಸಿ ತಿಂಡಿ ಎಲ್ಲ ರೆಡಿ ಮಾಡಿಕೊಂಡು. ಹಾಗೆ ನಾನು ಧೂಪ ಎಲ್ಲ ಹಾಕಿದ್ದೆ. ನಂಗೆ ಧೂಪ ಅಂದರೆ ತುಂಬಾ ಇಷ್ಟ. ಸೊ ದೇವ್ರ ಪೂಜೆ ಆದ ತಕ್ಷಣ ಧೂಪ ಹಾಕಿದ್ದೆ, ಫುಲ್ ಹೊಗೆ ಆವರಿಸ್ಕೊಂಡಂಗೆ ಕಾಣಿಸ್ಬೋದು. ಸೊ ಅಷ್ಟೊತ್ತಿಗಾಗಲೇ ಅತ್ತೆ ಮಾವ ಎಲ್ಲ ಬಂದರು.
ಹಾಗೆ ಬಂದಮೇಲೆ ಅವ್ರು ತಂದಿರೋ ಬ್ಯಾಗನ್ನೆಲ್ಲ ಎತ್ತಿಟ್ಟಿದ್ದಾಯಿತು. ಒಂದಷ್ಟು ಊರಿಂದ ತಿಂಡಿ ಅಥವಾ ಊರಲ್ಲಿ ಬೆಳೆದಿರೋ ತರಕಾರಿ, ಕೆಲವೊಂದು ವಸ್ತುಗಳೆಲ್ಲ ಬರುತ್ತಲ್ಲ ಊರಿಂದ, ಎಲ್ಲ ಏನು ತಂದಿದ್ದಾರೆ ಅದೆಲ್ಲ ತೆಗೆದಿಡ್ತಾ ಇದ್ದಾರೆ. ಸೊ ಫ್ರೆಶ್ ಅಪ್ ಆಗಿ ಸ್ನಾನ ಮುಗಿಸಿ ಆಮೇಲೆ ತಿಂಡಿ ತಿಂತೀವಿ ಒಟ್ಟಿಗೆ ಅಂತ ಹೇಳಿದ್ರು. ಸರಿ ಅಂತ ನಾನು ಟೀಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಈ ಸಲ ಊರಿಂದ ಬರಬೇಕಿದ್ರೆ ಇನ್ನು ಕಡುಬು ಮಾಡೋ ಎಲೆ, ಗಂಟ್ಲೆ ಕೀಳೆ ಅಂತ ಹೇಳ್ತೀವಿ ನಾವು, ಅದನ್ನೆಲ್ಲ ತೊಗೊಂಬಂದಿದ್ರು, ಒಂದ್ಸಲ ಕಡುಬು ಮಾಡೋಕ್ಕಾಗತ್ತೆ ಅಂತ. ಸೊ ಹಾಗಾಗಿ ಅದೆಲ್ಲ ಮಾಡೋದಿದೆ, ಸಂಜೆ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಬಿಸಿ ಬಿಸಿಯಾಗಿ ಟೀ ಮಾಡಿಕೊಟ್ಟೆ, ಆಮೇಲೆ ತಿಂಡಿ ತಿಂತೀನಿ ಅಂತ ಹೇಳಿದರು. ಸೊ ಅತ್ತೆ ಬಂದ ತಕ್ಷಣ ಆನಂತರ ಕಾಲೆಲ್ಲ ಬರ್ತಾ ಇರುತ್ತಲ್ಲ, ಊರಿಗೆ ಹೋಗಿ ಬೆಂಗಳೂರಿಗೆ ಹೋಗಿ ತಲುಪಿದ್ರಾ ಏನು ಎಲ್ಲಿದ್ದೀರಾ ಅಂತ ಹೇಳಿ ಎಲ್ಲ ಕಾಲ್ ಮಾಡಿಕೊಂಡು ಮಾತಾಡಿ ಆನಂತರ ತಿಂಡಿ ಎಲ್ಲ ತಿಂದರು. ಚೆನ್ನಾಗಾಗಿತ್ತು ಅಂತ ಹೇಳಿದ್ರು. ಅವ್ರಿಗೂ ಕೂಡ ತುಂಬ ಹುಷಾರಾಗಿತ್ತು ಟ್ರಾವೆಲ್ ಮಾಡಿ, ರಾತ್ರಿ ಇಡೀ ಟ್ರಾವೆಲ್ ಮಾಡಿ. ಸೊ ಆನಂತರ ತಿಂಡಿ ತಿಂದು ಒಂದು ಸಲ ಅವರಿಗೆ ರೆಸ್ಟ್ ಮಾಡಿ ಅಂತ ಹೇಳಿದೆ. ಆದರೆ ಇವಾಗ ನಿದ್ದೆ ಬರಲ್ಲ ನನಗೆ ಅಂತ ಹೇಳ್ತಾಯಿದ್ರು ಅತ್ತೆ. ಆನಂತರ ತಿ ಊಟ ಮಾಡಿನೇ ಮಲಗ್ತೀನಿ ಅಂತ. ಸೊ ಹಾಗೆ ಏನೆಲ್ಲ ತಂದಿದ್ದಾರೆ ಎಲ್ಲನೂ ತೆಗೆದು ಇಡ್ತಾ ಇದ್ದೀನಿ. ಅತ್ತೆಲ್ಲ ತೆಗೆದಿಟ್ಟಿದ್ರು ಹೊರಗಡೆ. ಫ್ರಿಜ್ಜಲ್ಲಿ ಇಡೋ ತರಕಾರಿ ಅಂದರೆ ಇವಾಗ ಏನಾದರೂ ಸೌತೆಕಾಯಿ ಆ ಥರದ್ದೆಲ್ಲ ತಂದಿರ್ತಾರಲ್ಲ, ಆ ಥರದ್ದೆಲ್ಲ ನಾನು ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ, ಶುಂಠಿ ಆ ಥರದ್ದೆಲ್ಲ. ಸೊ ಹಾಗೆ ಅತ್ತೆ ಒಂದು ಸ್ವಲ್ಪ ಚೀಪ್ಸ್ ಮಾಡ್ಕೊಬಂದಿದ್ರು. ಹಾಗೆ ಇವಾಗ ದೀಪಾವಳಿಯಲ್ಲಿ ನಮ್ಮ ಕಡೆ ಬೇರೆ ಬೇರೆ ರೀತಿಯ ಅವಲಕ್ಕಿ ಮಾಡ್ತಾರೆ, ಅದೇ ಸ್ಪೆಷಲ್ಲು ದೀಪಾವಳಿ ಅವಲಕ್ಕಿ ಅಂತ. ಮತ್ತು ಊರಲ್ಲೆಲ್ಲ ಹೆಂಗಿರುತ್ತೆ ಅಂದರೆ ದೀಪಾವಳಿ ಅವಲಕ್ಕಿ ತಿನ್ನೋದಕ್ಕೆ ಅಂತಲೇ ಅಕ್ಕಪಕ್ಕದ ಮನೆ ಪ್ರತಿಯೊಬ್ಬರ ಮನೆಗೂ ವಿಸಿಟ್ ಮಾಡಿ ಎಲ್ಲರೂ ಸೇರಿಕೊಂಡು ಒಬ್ಬೊಬ್ಬರ ಮನೆಗೆ ಹೋಗಿ ಅವಲಕ್ಕಿ ಎಲ್ಲ ತಿನ್ಕೊಂಬರ್ತಾರೆ. ಸೊ ಅದೆಲ್ಲ ಒಂಥರ ಚೆನ್ನಾಗಿರೋ ಒಂದು ಇರುತ್ತೆ ಊರಲ್ಲಿ. ಅಂದರೆ ನನಗೆ ಗೊತ್ತಿರಲಿಲ್ಲ, ಹಸ್ಬೆಂಡ್ ಮನೆ ಕಡೆ ಮಾತ್ರ ಆ ಥರದ್ದು ನಾನು ನೋಡಿದ್ದು. ಪ್ರತಿಯೊಬ್ಬರ ಮನೆಗೂ ಹೋಗಿ ಎಲ್ಲರೂ ಸೇರಿಕೊಂಡು ತಿನ್ಕೊಂಡು ಬರ್ತಾರೆ. ಸೊ ಇದೆಲ್ಲ ಒಂಥರ ಚೆನ್ನಾಗಿರುತ್ತೆ, ಎಲ್ಲರೂ ಒಟ್ಟಿಗೆ ಬೆರೆಯೋದಿಕ್ಕೆ ಒಂದು ಅವಕಾಶ. ಸೊ ಹಾಗಾಗಿ ಅವ್ರು ಏನು ಯಾವ ರೀತಿಯೆಲ್ಲ ಅವಲಕ್ಕಿ ಮಾಡಿದಾರೋ ಅದನ್ನೆಲ್ಲ ಅತ್ತೆ ನಮಗೋಸ್ಕರ ತೊಗೊಂಬಂದಿದ್ರು. ಸೊ ಎಷ್ಟೊಂದು ತಿಂಡಿ ಮತ್ತು ಸ್ವಲ್ಪ ತರಕಾರಿ, ಹಣ್ಣುಗಳು ಸುಮಾರಷ್ಟು ತೊಗೊಂಬಂದಿದ್ರು. ಆನಂತರ ನಾನು ಅನಗನ್ ಹೋಗಿ ಕರ್ಕೊಂಬಂದೆ ಮಧ್ಯಾಹ್ನ.
ನಾನು ಇದು
ಸೂಪರ್ ಸೂಪರ್ ಇದ್ದಿದ್ದು ಇಲ್ಲ.
ಇನ್ನು ಇದು ನನ್ನ
ಯಾರು ಬಂದ್ವೆ ಆಯಿ?
ಇದು ಸೂಪರ್ ಇದ್ದಿದ್ದು.
ಹ್ಞೂ,
ಒಂದು ಅದನ್ನ ಮುಂದೆ ಬರ್ತಲೆ ಇದು ಇದ ನಿಂಕತ್ತದ ಇಂದ ಇದ್ದ ಇದ್ದ
ಎಲ್ಲ ಆಟಿಕೆ ಎಲ್ಲ ತೋರಿಸೋ ಕಾರ್ಯಕ್ರಮ.
ಹ್ಮ್ ಏ ಇದು ಮತ್ತು ಅಪ್ಪಿ ಇದು.
ಇದಕ್ಕ
ಹಾಗೆ ನಾನು ಸ್ಕೂಲಿಗೆ ಹೋಗಿ ಬರೋ ಅಷ್ಟೊತ್ತಿಗೆ ಅತ್ತೆ ಬೆಂಡೆಕಾಯಿ ಪೊಳ್ಜ ಅಂತ ಮಾಡಿದರು. ಸೊ ಇದೊಂಥರ ಅಪ್ಪೆ ಹುಳಿ ಥರನೇ ಇರುತ್ತೆ, ಬಟ್ ತುಂಬ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ. ಇದು ಕುಡಿಯೋದಕ್ಕೂ ಆಗುತ್ತೆ, ಅನ್ನಕ್ಕೆ ಕೂಡ ಹಾಕ್ಕೊಂಡು ಊಟ ಮಾಡ್ಬೋದು. ಸೊ ಅದು ನನಗೆ ಮಾಡಿ ತೋರಿಸ್ಬೇಕು ಅಂತಲೇ ಅತ್ತೆ ಮನೆಯಲ್ಲೇ ಬೆಳೆದಿರೋ ನಾಲ್ಕು ಬೆಂಡೆಕಾಯಿ ತೊಗೊಂಬಂದಿದ್ರು. ಅಂದರೆ ಇಲ್ಲಿ ಪ್ಯಾ ಪೇಟೆಯಲ್ಲಿ ಸಿಗೋ ಬೆಂಡೆಕಾಯಿಗಿಂತ ವೈಟ್ ಕಲರಲ್ಲಿ ಬರುತ್ತಲ್ಲ ಮನೆಯಲ್ಲೇ ಬೆಳೆಯೋದು, ಅದು ತುಂಬಾ ಚೆನ್ನಾಗಾಗುತ್ತೆ ಅಂತೆ. ಅಷ್ಟು ಅದಕ್ಕೆ ಈ ಲೋಳೆ ಅಂಶ ಕೂಡ ಇರೋದಿಲ್ಲ. ಸೊ ಅದು ರುಚಿ ಜಾಸ್ತಿ ಅಂತ ಹೇಳ್ತಾರೆ. ನನಗೆ ಆ ಪೊಳ್ಜ ಎಲ್ಲ ಏನು ಗೊತ್ತಿರಲಿಲ್ಲ, ಅತ್ತೆನೇ ಮಾಡಿದರು. ನನಗದು ಬಿಸಿ ಬಿಸಿಯಾಗಿ ಕುಡಿಯೋದಕ್ಕೆ ತುಂಬ ಚೆನ್ನಾಗಾಯಿತು. ಚಳಿಗಾಲದಲ್ಲಿ ತುಂಬಾ ಟೇಸ್ಟಿಯಾಗಿ, ಅಂದರೆ ಚಳಿಗೆ ಸೂಪ್ ಥರ ಕುಡಿಯೋದಕ್ಕೆ ಚೆನ್ನಾಗಿರುತ್ತೆ ಅಂತ ನನಗನ್ನಿಸ್ತು. ಸೊ ಹಾಗೆ ಬೆಂಡೆಕಾಯಿ ಪೊಳ್ಜ ಮತ್ತು ನೆಲ್ಲಿಕಾಯಿ ತಂಬುಳಿ, ಸಾಂಬಾರು, ಅನ್ನ ಇಷ್ಟು ಮಧ್ಯಾಹ್ನದ ಊಟಕ್ಕೆ. ಸೊ ಊಟ ಎಲ್ಲ ಮುಗಿಸಿ ಅವರು ಸ್ವಲ್ಪ ನಿದ್ದೆ ಮಾಡಿದ್ರು. ಹಾಗೆ ನಾನು ಹಸ್ಬೆಂಡ್ ಆಫೀಸಿಂದ ಬಂದ ತಕ್ಷಣ ಒಂದು ಸ್ಮಾಲ್, ಅಂದರೆ ಲಾಸ್ಟ್ ಮೂಮೆಂಟಲ್ಲಿ ಒಂದು ಸಣ್ಣ ಶಾಪಿಂಗ್ ಇತ್ತು. ಹಾಗಾಗಿ ಝುಡಿಯೋಕ್ಕೆ ಬಂದು ಶಾಪಿಂಗ್ ಮಾಡ್ಕೊಂಡು ಕೂಡ ಹೋದೆ ಮಧ್ಯದಲ್ಲಿ. ಆ ನಂತರ ಮನೆಗೆ ಬಂದು ಇವಾಗ ಸ್ವಲ್ಪ ಚಳಿ ಅಲ್ವಾ, ಇವಾಗ ಏನಾದರೂ ಕಷಾಯ ಕುಡಿಯೋಣ ಅಂತೇಳಿ ಕಷಾಯ ಮಾಡ್ತಾಯಿದ್ದೀನಿ. ಹಾಗೆ ಅತ್ತೆ ತಂದಿರೋ ಅವಲಕ್ಕಿ ಎಲ್ಲ ತಿನ್ನಿ ಅಂತ ಹೇಳಿದ್ರು. ಅದು ಇನ್ನೂ ಜಾಸ್ತಿ ದಿನ ಇಟ್ಟರೆ ಚೆನ್ನಾಗಿರೋದಿಲ್ಲ, ಎಲ್ಲ ಹಾಕ್ಕೊಂಡು ತಿನ್ನಿ ಅಂತ. ಸೊ ಹಾಗಾಗಿ ಅದನ್ನೆಲ್ಲ ಹಾಕ್ಕೊಂಡು ಕಷಾಯ ಜೊತೆ ತಿನ್ನಬೇಕು. ಅನಘ ಇಲ್ಲಿ ಅಜ್ಜನ ಜೊತೆ ರೈಮ್ಸ್ ಎಲ್ಲ ಹೇಳ್ತಾ ಕುತ್ಕೊಂಡಿದ್ದಾಳೆ.
ಅಪ್ಪ ಕಳಿಸಿದ್ದೆ ನೀನು.
Play with ball.
One one one. Please
Please don't run.
ಮತ್ತೆ
please Rogi run. One one one. Is this one ಹ್ಯಾಪಿ ಅಂತ ಅಷ್ಟೇ ಬರುತ್ತಲ್ಲ.
ಅಷ್ಟೇ ಬರ್ತದೆ, ರಾಶಿ ಬರಲ್ಲ ಮಗಳಿಗೆ.
ಹ್ಮ್ ಹ್ಮ್ Cow has a bird, a pig has a bed, a horse and an nest. My mom is the best. Tickety tock, something in the door. I hear thunder. One toffee, three toffee, and four toffee. Nine.
ಹಾಗೆ ಇವತ್ತಿನ ವಿಡಿಯೋವನ್ನು ನಾನು ಮುಗಿಸ್ತೀನಿ. ನಮ್ಮ ವಿಡಿಯೋಗಳು ಎಲ್ಲ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ತಮ್ಮೆಲ್ಲರಲ್ಲೂ ನಾನು ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಅತ್ತೆ ಮಾವ ಬಂದಾಗ ನಾವೇನೆಲ್ಲ ಅಡುಗೆ ಮಾಡಿದ್ವಿ, ಹೇಗಿತ್ತು ಬರ್ತಡೇ ಸೆಲೆಬ್ರೇಷನ್, ಯಾರೆಲ್ಲ ಬಂದಿದ್ರು ಎಲ್ಲನೂ ಕೂಡ ಮತ್ತು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಹೋಗ್ತೀನಿ ಸ್ನೇಹಿತರೆ. So thank you, thank you so much ನಿಮ್ಮೆಲ್ಲರ ಸಪೋರ್ಟಿಗೆ thank you. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.